ಅಕ್ಷರ ದಾಸೋಹ ಕಾರ್ಯಕರ್ತರ ಜಿಲ್ಲಾ ಸಮಾವೇಶ. ಅಡಿಗೆ ಮಾಡುವಾಗ ಸ್ವಚ್ಛತೆಯನ್ನು ಕಾಪಾಡಿ ಮಕ್ಕಳಿಗೆ ಪೌಷ್ಟಿಕ ರುಚಿಕರವಾದ ಆಹಾರ ಬಡಿಸಿರಿ ಎಂದು ಅಕ್ಷರ ದಾಸೋಹ ಕಾರ್ಯಕರ್ತೆಯರ ಫೆಡರೇಷನ್ ಜಿಲ್ಲಾಧ್ಯಕ್ಷರಾದ ಜಿ ರಘು ಅವರು ಹೇಳಿದರು.
ನಮ್ಮ ಯೋಚನೆ ಇಷ್ಟೇ, ನಾವಿವತ್ತು ಸರ್ಕಾರ ಮಟ್ಟದಲ್ಲಿ ಇವತ್ತು ನಮಗೆ ಇರ್ತಕ್ಕಂಥ ಸಮಸ್ಯೆಗಳನ್ನ ಇತ್ಯರ್ಥಪಡಿಸ್ಕೊಬೇಕಂತಕ್ಕಂಥ ಗುರಿ ಇಟ್ಕೊಂಡು ನಾವಿವತ್ತು ಹಲವಾರು ವರ್ಷಗಳಿಂದ ಹೋರಾಟಗಳು ಮಾಡ್ತೀವಿ. ನಾವು ಮೊದಲು ಪ್ರಶ್ನೆ ಇರ್ತಕ್ಕಂಥದ್ದು ಸರ್ಕಾರಕ್ಕೆ, ಇವಾಗ ನಮಗೆ ಇರ್ತಕ್ಕಂಥ ಈ ಕೊಡ್ತಕ್ಕಂಥ ಗೌರವಧನ ನಿಲ್ಲಿಸಿ ನಮ್ಮ ದುಡಿಮೆ ಇರ್ತಕ್ಕಂಥ ಸಂಬಳವನ್ನು ಕೊಡಿ. ನಾವೇನು ಇವತ್ತು ದುಡಿತಾ ಇದ್ದೀವಿ ಶಾಲೆಯಲ್ಲಿ, ಅದಕ್ಕೆ ತಕ್ಕಂಥ ಸಂಬಳವನ್ನು ಕೊಡಿ ಅನ್ನತಕ್ಕಂಥ ನಮ್ಮ ಗುರಿಯಾಗಿದೆ, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈಗಾಗಲೇ ಈಗ ತಾನೇ ಕೇಂದ್ರ ಸರ್ಕಾರ ಈಗ ಮೊನ್ನೆ ಒಂದು ಬಜೆಟ್ನ ಮಂಡಿಸಿದ್ರು, ನೀವು ನೋಡಿರ್ಬೋದು. ಎಲ್ಲೂ ಕೂಡ ಬಿಸಿ ಊಟ ಅಡಿಗೆಯವ್ರನ್ನ ಪ್ರಸ್ತಾಪ ಎಲ್ಲೂ ಕೂಡ ಮಾಡಿಲ್ಲ. ನಾವು ನೋಡಿರ್ಬೋದು, ಆಶಾ ಕಾರ್ಯಕರ್ತರು ಮಾಡಿದ್ರು, ಅಂಗನವಾಡಿಯವ್ರು ಮಾಡಿದ್ರು, ಅವ್ರನ್ನ ಗಣನೆಗೆ ತಗೊಳ್ತಾರೆ ಅಂತಂದ್ರೆ ಬಿಸಿ ಊಟವ್ರನ್ನ ಎಲ್ಲೂ ಕೂಡ ಗಣನೆಗೆ ತಗೊಳಲ್ಲ ಅಂತಂದ್ರೆ ನಾವು ಯಾವ ಮಟ್ಟಕ್ಕೆ ಇವತ್ತು ಎಲ್ಲೋ ಒಂದ್ ಕಡೆ ವೀಕ್ ಆಗಿದೀವಿ ಅಂತಕ್ಕಂಥ ಪರಿಸ್ಥಿತಿ ನಾವು ಅರ್ಥ ಮಾಡ್ಕೊಂಡು ಅನ್ನೋದು ನನ್ನ ಅಬ್ಸರ್ವೇಷನ್. ಹಾಗಾಗಿ ಯಾಕೆ ಇದೆಲ್ಲ ಆಗ್ತಾ ಇದೆ ಅಂತಂದ್ರೆ ಆ ಸಂಘಟನೆಗಳು ಇವತ್ತು ಅದು ಕೂಡ ನಮ್ಮ AITC ಸಂಘಟನೆ ಇರ್ತಕ್ಕಂಥದ್ದು ಒಂದು ಕರೆ ಕೊಟ್ಟರೆ ಇವತ್ತು ಅಂಗನವಾಡಿಯವರು ಪ್ರತಿ ಶಾಲೆನ ಈಗ ಹಾಕಿ ಚಳುವಳಿ ಅಂದ ತಕ್ಷಣ ಬೆಂಗಳೂರಲ್ಲಿ ಇರ್ತಾರೆ. ನಿಮ್ಮಲ್ಲಿ ಏನ್ ರೀತಿ ಚಳುವಳಿ ಕರೆ ಕೊಟ್ರೆ ಎಲ್ಲ ಮನೆಯಲ್ಲಿ ಇರ್ತೀರಿ, ನಾವು ಮಾತ್ರ ಚಳುವಳಿಗೆ ಅಲ್ಲಿ ಹೋಗಿರ್ತೀವಿ.
ಅಡುಗೆ ಮಾಡ್ರಿ ಅಂತಾರಲ್ಲ.
ಅದನ್ನೇ ನಾನು ಹೇಳಕ್ ಬರ್ತೀನಿ. ಅದನ್ನೇ ಯಾಕಂತಂದ್ರೆ ಈಗ ಶಾಲೆಗಳಲ್ಲಿ ದಿನನಿತ್ಯ ನಡೀತಕ್ಕಂಥ ಏನು ಪಾಠ ಮಾಡುವಂಥ ಸಂದರ್ಭದಲ್ಲಿ ನಾವು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೆ ನಾವು ಒಂದು ಮನವಿನ ಮಾಡಿರ್ತೀವಿ, ಅವರಿಗೊಂದು ಪತ್ರವನ್ನು ಕೂಡ ಸಹ ಕೊಟ್ಟಿರ್ತೀವಿ. ಏನಂತ, ನಾವು ಇಂಥ ದಿನ ಚಳುವಳಿ ಮಾಡ್ತಾ ಇದೀವಿ, ಯಾಕಂತಂದ್ರೆ ಭಾನುವಾರ ಚಳುವಳಿ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ಅಧಿಕಾರಿಗಳು ಸಿಗಲ್ಲ, ಹಾಗಾಗಿ ಆ ದಿನ ಏನು ವರ್ಕಿಂಗ್ ಡೇ ಇದೆ ಆವತ್ತು ನಾವು ಚಳುವಳಿ ಮಾಡ್ತೀವಿ ಅಂತಕ್ಕಂಥ ಕೊಟ್ರೆ ಅವರು ಕೂಡ ಎಲ್ಲಾ ಶಾಲೆಗಳಿಗೂ ಮೆಸೇಜ್ ಹಾಕ್ತಾರೆ, ಕಮ್ಯುನಿಕೇಶನ್ ಮಾಡ್ತಾರೆ. ಏನಂತ, ನಿಮ್ಮ ಸಮಸ್ಯೆಗೆ ಚಳುವಳಿ ಏನಂತ ಹಾಕ್ತಾರೆ ಅವರು, ನೀವು ಪರ್ಯಾಯ ವ್ಯವಸ್ಥೆನ ಮಾಡ್ತಕ್ಕಂಥದ್ದು, ಅಡಿಗೆನ ನೀವು ಶಾಲೆ ಒಳಗೆ ಮಾಡ್ತಕ್ಕಂಥದ್ದು, ಅವ್ರು ಚಳುವಳಿಗೆ ಹೋಗ್ತಾರೆ ಅಂತ.
6 ಕ್ಲಸ್ಟರ್ಗಳಿಂದ 80 ಶಾಲೆಗಳಿಂದ ಬಿಸಿಯೂಟ ಕಾರ್ಯಕರ್ತರು ತರಬೇತಿಯಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಸಂಘದ ಪ್ರಧಾನ ಕಾರ್ಯದರ್ಶಿ ವಿಜಯ್ ಕುಮಾರ್, ತರೀಕೆರೆ ಗೌರವಾಧ್ಯಕ್ಷರಾದ ಶಿವಕುಮಾರ್, ಅಧ್ಯಕ್ಷರಾದ ಚಂದ್ರಮ್ಮ, ಸಿಆರ್ಪಿಗಳಾದ ಮಮತಾ, ಕಮಲಾ, ಶಿಲ್ಪಾ, ಜಿ ಸುರೇಶ್, ಮಾಂತೇಶ್, ಮರಿತಿಮ್ಮಯ್ಯ ಹಾಗೂ ಶಾಲಾ ಮುಖ್ಯ ಶಿಕ್ಷಕರಾದ ಶಕುಂತಲಾ, ಸುರೇಶ್ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.